ಚಿಕ್ಕಬಳ್ಳಾಪುರ ನಗರದ ಗಂಗಮ್ಮಗುಡಿ ಸಮಿತಿಯಿಂದ ಗಣೇಶ ಹಬ್ಬದ ಪ್ರಯುಕ್ತ ವಿಘ್ನೇಶ್ವರ ಪ್ರತಿಷ್ಠಾಪನೆ ಮಾಡಿದ್ರು. ಗಣೇಶ ವಿಸರ್ಜನೆಗೆ ಅದ್ದೂರಿ ತಯಾರಿ ಮಾಡಿ ನಗರದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಬರುತ್ತಿದ್ದ ವೇಳೆ ಯುವಕರು ಪಟಾಕಿ ಸಿಡಿಸುವ ವಿಷಯಕ್ಕೆ ನಗರ ಠಾಣೆ ಪೊಲೀಸರು ಬಂದು ಅವಾಚ್ಯ ಶಬ್ದಗಳಿಂದ ನಿಂದಿಸಿದಲ್ಲದೆ ತಮ್ಮ ಹುಡುಗರನ್ನು ಪೊಲೀಸರು ಕರೆದೊಯ್ದಿದ್ದಾರೆ. ಅವರನ್ನ ಬಿಡೋ ತನಕ ಇಲ್ಲಿಂದ ಹೋಗಲ್ಲವೆಂದು ಶಿಡ್ಲಘಟ್ಟ ವೃತ್ತದಲ್ಲಿ ಸುಮಾರು 1 ಗಂಟೆ ಕಾಲ ರಸ್ತೆಯಲ್ಲಿ ಗಣೇಶ ನಿಲ್ಲಿಸಿ ಪ್ರತಿಭಟನೆ ನಡೆಸಿದರು. ಕಳೆದ 3 ದಿನಗಳ ಹಿಂದೆ ದೊಡ್ಡಬಳ್ಳಾಪುರದಲ್ಲಿ ಗಣೇಶ ವಿಸರ್ಜನೆ ವೇಳೆ ಪಟಾಕಿ ಸ್ಫೋಟದಿಂದ ಬಾಲಕ ಮೃತಪಟ್ಟಿದ್ದ ಹಿನ್ನೆಲೆ ಎಚ್ಚೆತ್ತ ಚಿಕ್ಕಬಳ್ಳಾಪುರ ಎಸ್ಪಿ ಕುಶಾಲ್ ಚೌಕ್ಸೆ ಜಿಲ್ಲೆಯ ಎಲ್ಲ ಪೊಲೀಸರಿಗೆ ದೊಡ್ಡಬಳ್ಳಾಪುರದ ಘಟನೆಯಂತೆ ನಮ್ಮಲ್ಲಿ ಆಗಬಾರದು, ಹಾಗಾಗಿ ಎಲ್ಲಾ ಪೊಲೀಸರು ಕೂಡಲೇ ಎಲ್ಲಾ ಗಣೇಶನ ಮೂರ್ತಿ ಪ್ರತಿಷ್ಠಾಪಕರಿಗೆ ಪಟಾಕಿ ಸಿಡಿಸದಂತೆ ಮನವರಿಕೆ ಮಾಡಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸುವಂತೆ ತಾಕೀತು ಮಾಡಿದರು. ಅಲ್ಲದೆ ಮಕ್ಕಳು ಪಟಾಕಿ ಸಿಡಿಸದಂತೆ ಗಮನ ಹರಿಸುವಂತೆ ವೈರ್ಲೆಸ್ ಮೂಲಕ ಸೂಚನೆ ನೀಡಿದರು. ಹೀಗೆ ರಸ್ತೆಯಲ್ಲಿ ಪಟಾಕಿ ಹೊಡೆಯುವುದನ್ನು ಪೊಲೀಸರು ಕಂಡು ಪ್ರಶ್ನಿಸಿದರಂತೆ. ಈ ವೇಳೆ ಪೊಲೀಸರು ಹಾಗೂ ಸಮಿತಿ ಮಧ್ಯ ಮಾತಿನ ಚಕಮಕಿ ನಡೆದಿದ್ದು, ಅದು ವಿಕೋಪಕ್ಕೆ ತಲುಪಿ ಪೊಲೀಸರು ಹುಡುಗರನ್ನು ಜೀಪಿನಲ್ಲಿ ಹತ್ತಿಸಿ ನಗರ ಪೊಲೀಸ್ ಠಾಣೆಗೆ ಕರೆದೊಯ್ದಿದ್ದಾರೆ. ನಂತರ ಸ್ಥಳೀಯ ನಾಯಕರು ಹೋಗಿ ಬಿಡಿಸಿಕೊಂಡು ಬಂದಿದ್ದಾರೆ ಎಂದು ತಿಳಿದು ಬಂದಿದೆ.
ಪೊಲೀಸ್ಗೆ ಧಿಕ್ಕಾರ, ಪೊಲೀಸ್ಗೆ ಧಿಕ್ಕಾರ. ಅದು ಮಾಡ್ರಿ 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 ಮಾಡ್ರಿ, ನಾನು ಮಾಡ್ತೀನಿ, ನೀನು ಮಾಡ್ರಿ. ಹಾ, ಮಾಡ್ರಿ ಮಾಡ್ರಿ ಮಾಡ್ರಿ, ಅದು ಸೂಪರ್. ಮಾಡ್ರಿ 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 ಮಾಡ್ರಿ, ಹಾ, ಮಾಡ್ರಿ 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 ಮಾಡ್ರಿ, ಒಬ್ಬೊಬ್ರಿಗೂ ನನ್ನ ಲೆಕ್ಕ ಮಾಡ್ರಿ ಮಾಡ್ರಿ. ಅದು ಓಕೆ ಸರ್, ಬರ್ತೀವಿ. ಅದು ಹೋಗ್ಲಿ.
ಯುವಕರ ತಂಡ ಇವತ್ತು ಗಣೇಶ ತಗೊಂಡು ಹೋಗ್ಬೇಕಾದ್ರೆ ಸಣ್ಣದೊಂದು ಏನೋ ಒಂದು ಕನ್ಫ್ಯೂಷನ್ ಆಗಿದೆ ಪಟಾಕಿ ಹೊಡೆಯೋ ಟೈಮಲ್ಲಿ. ಆವಾಗ ಪೊಲೀಸ್ ಅದರಲ್ಲಿ ಇಂಟರ್ವ್ಯೂನ್ ಆಗಿದ್ರು. ಅಲ್ಲಿ ಒಂದಷ್ಟು ಗೊಂದಲ ಆಗಿತ್ತು. ನಾನು, ನಮ್ಮ ಪೆರಿಕಲ್ ಮಂಜಣ್ಣವರು ಎಲ್ಲರೂ ಅದೇ ಟೈಮಿಗೆ ಬಂದ್ವಿ. ಆಮೇಲೆ ಮಾತಾಡಿದ್ವಿ, ಅದು ನೀಟಾಗಿ ಪ್ರಾಬ್ಲಮ್ ಸಾಲ್ವ್ ಆಯಿತು. ಯುವಕರೆಲ್ಲ ಅವರು ಪ್ರೊಸೆಷನ್ ಕಡೆ ಹೊರಟ್ರು. ಅದು ಬಿಟ್ರೆ ಇದು ಮಾಡೋದು ಬೇಡ, ಯುವಕರು ಇದನ್ನ ಹಬ್ಬದ ಥರ ಆಚರಣೆ ಮಾಡ್ತಾರೆ. ಇವತ್ತು ಭಾನುವಾರ ಕೆಲಸ ಮಾಡುವಂತಹ ಎಲ್ಲ ಹುಡುಗರು ಇವತ್ತು ರಜಾ, ಎಲ್ಲರೂ ಸೇರಿ ಇವತ್ತೊಂದು ಪ್ರೊಸೆಷನ್ ಹೋಗ್ತಿದ್ರು. ಜಸ್ಟ್ ಪಟಾಕಿ ಹೊಡೆಯೋದು ಮೊದಲಿಂದ ನಡ್ಕೊಂಡ್ ಬಂದಿರುವಂತಹ ಇದು, ಅದನ್ನೆಲ್ಲ ಒಂದೇ ಸಲ ತೆಗೆದಾಕ್ಬಿಡ್ಬೇಕು, ಮಾಡೋಕ್ಕಾಗಲ್ಲ, ಅದನ್ನೆಲ್ಲ ಸಾಧ್ಯ ಇಲ್ಲ ನಮ್ಮ ಇದು ಭಾರತದಲ್ಲಿ. ಅದೇನು ಅವ್ರೇನು ತುಂಬಾ ಏನೋ ಮಾಡಿ ಆಡಂಬರ ಮಾಡಿ ಬೇರೆಯವ್ರಿಗೆ ಯಾರಿಗೋ ತೊಂದರೆ ಕೊಡೋ ಅಂತ ಪಟಾಕಿ ಏನು ಹೊಡೆದಿಲ್ಲ. ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ, ಅಲ್ಲಿ ಮಾತಿನ ಗೊಂದಲ ಆಗಿದೆ, ಈಗೆಲ್ಲ ಸುಖಾಂತ್ಯ ಆಗಿದೆ. ಯುವಕರು ಸಹ ಈಗ ಹೊರಟ್ರು. ಗೊಂದಲ ಆದಾಗ ಯಾರು ಏನೋ ಮಾತಾಡಿದ್ರು ರೋಪ್ ಹಾಕ್ದಂಗೆ ಬೈದಂಗೆ ಎಲ್ಲ ಕೇಳಿಸ್ತಿರ್ತದೆ. ಯಾರು ಆ ಹುಡುಗನೂ ಅಷ್ಟೇ ಎಜುಕೇಟೆಡ್ ಹುಡುಗ, ಕೆಲ್ಸಕ್ಕೆ ಹೋಗುವಂಥ ಹುಡುಗ, ಒಳ್ಳೆ ಕುಟುಂಬದಿಂದ ಬಂದಿರೋ ಅಂಥ ಹುಡುಗ, ಆ ಥರದ್ದೇನೂ ಆಗಿಲ್ಲ. ಒಂದಷ್ಟು ಗೊಂದಲ ಅಂತ ಹೇಳ್ತಾರೆ. ನಾವು ಗೊಂದಲ ಅಂದ್ರೆ ಗೊಂದಲ ಅಷ್ಟೇ. ಎಲ್ಲ ತಿಳಿಯಾಯ್ತು, ಎಲ್ಲರೂ ಖುಷಿಯಾಗಿ ಹೊರಟ್ರು, ಹುಡುಗರು ಸಹ ಪ್ರೊಸೆಷನ್ಗೆ ಹೊರಟ್ರು. ತುಂಬಾ ಚೆನ್ನಾಗಿ ಆಗ್ತಿದೆ, ಏನು ತೊಂದರೆ ಇಲ್ಲ.
ಯಾರದು ತಪ್ಪು ಯಾರದು ಸರಿ ಎಂಬುದು ಆ ಗಣಪತಿಯೇ ಬಲ್ಲ. ಏನೇ ಆಗಲಿ, ದೊಡ್ಡಬಳ್ಳಾಪುರದಲ್ಲಿ ನಡೆದ ಘಟನೆ ಮತ್ತೆ ಎಲ್ಲಿಯೂ ಮರುಕಳಿಸದಿರಲಿ ಎಂಬುದು ನಮ್ಮ ಕಳಕಳಿ. Towdanahalli Ramesh, CTV news, Chikkaballapur.